ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ಗೋಧಿಯಿಂದ ಮಾಡುವಂತಹ ಪಾಯಸದ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇನ್ನೇನು ಹತ್ತಿರದಲ್ಲೇ ರಥಸಪ್ತಮಿ ಬರ್ತಾ ಇದೆ, ಅವತ್ತು ಕೂಡ ಇದನ್ನು ಮಾಡ್ಕೊಳ್ಬೋದು. ಇಷ್ಟಕ್ಕೆ ಮೊದಲು ಒಂದು ರೆಸಿಪಿ ನಾವು ಬಿಟ್ಟಿದ್ವಿ, ಸೂರ್ಯ ದೇವರಿಗೊಂದು ನೈವೇದ್ಯ ಅಂತ. ಅಲ್ಲಿ ರವೆ ಪಾಯಸನ ಯಾವಾಗಲೂ ಸೂರ್ಯ ನಮಸ್ಕಾರ ಮಾಡೋವಾಗೆಲ್ಲ ಬೇಗ ಆಗುತ್ತೆ ಹಾಗೆ ಅಂತ. ಇದು ಇಡೀ ಗೋಧಿನೇ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು, ತುಂಬಾ ರುಚಿಯಾಗೂ ಇರುತ್ತೆ, ಚೆನ್ನಾಗಿದೆ. ಇದನ್ನು ಮಾಡೋದಕ್ಕೆ ಒಂದು ಪಾವು ಗೋಧಿ ತೊಗೊಂಡಿದ್ದೀನಿ. ಈ ಗೋಧಿನ ಒಂದು ಎರಡೆರಡು ಸಲ ಚೆನ್ನಾಗಿ ತೊಳ್ಕೊಂಬಿಡೋಣ. ಎರಡೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಇದರಲ್ಲಿರೋ ನೀರೆಲ್ಲ ಹೋಗೋ ಥರ ಇದನ್ನು ಬಸಿಯೋಕ್ಕೆ ಹಾಕ್ಬಿಡೋಣ. ಒಂದು ಐದು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಈ ಥರ ಅದರಲ್ಲಿರೋ ನೀರೆಲ್ಲ ಸಂಪೂರ್ಣವಾಗಿ ಬಸ್ದೋಗಬೇಕು. ಆಮೇಲೆ ಇದನ್ನು ಒಂದು ಪ್ಯಾನ್ಗೆ ಹಾಕ್ಕೊಳ್ಳೋಣ. ಪ್ಯಾನ್ಗೆ ಹಾಕ್ಕೊಂಡು ಇದನ್ನು ಮಧ್ಯಮ ಉರಿನಲ್ಲಿ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ಹೊತ್ತಾದಮೇಲೆ ಆ ಒದ್ದೆ ಅಂಶ ಅಂಟಂಟೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಸರಾಗ ಹುರ್ಕೊಳ್ಬೋದು. ಸಾಧಾರಣ ಒಂದು ಏಳರಿಂದ ಎಂಟು ನಿಮಿಷ ಹುರಿದಿದ್ದೀನಿ ಇದನ್ನು ನಾನು ಮಧ್ಯಮ ಸಣ್ಣ ಉರಿನಲ್ಲಿ. ಅಂದರೆ ಅದೆಲ್ಲ ಸ್ವಲ್ಪ ಎಲ್ಲ ಅರಳ್ದಂಗೆ ಆಗುತ್ತೆ ಗೋಧಿ, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಒಳ್ಳೆ ಪರಿಮಳನೂ ಬರುತ್ತೆ ಗೋಧಿದು, ಕಲರು ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಹುರಿದು ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ. ಇದೆಲ್ಲ ಆರಿ ತಣ್ಣಗಾಗಬೇಕು. ಪೂರ್ತಿ ಆರಿ ತಣ್ಣಗಾದ ಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಈ ಥರ ಮಿಕ್ಸರ್ ಜಾರ್ಗೆ ಇದನ್ನು ಸೇರಿಸ್ಬಿಟ್ಟು ರಿವರ್ಸ್ ಅಂದರೆ ಪಲ್ಸ್ ಮೋಡಲ್ಲಿ ಒಂದು ಹತ್ತರಿಂದ ಹನ್ನೆರಡು ಸಲ ಇದು ಮಾಡ್ಕೊಂಡಿದ್ದೀನಿ. ಈ ಥರ ನುಚ್ಚು ನುಚ್ಚಾಗಬೇಕು ಗೋಧಿ ಈ ಥರ. ಈಗ ಇದಕ್ಕೆ ಒಂದಕ್ಕೆ ಮೂರರಷ್ಟು ನೀರು, ಒಂದು ಪಾವು ಗೋಧಿ ತೊಗೊಂಡಿದ್ದೆ, ಮೂರು ಪಾವು ನೀರು. ನೀವು ಯಾವುದರಲ್ಲೇ ಅಳತೆ ಮಾಡಿಕೊಂಡ್ರೂ ಒಂದು ಕಪ್ಪಿಗೆ ಮೂರು ಕಪ್ಪು ಅಥವಾ ಒಂದು ಲೋಟಕ್ಕೆ ಮೂರು ಲೋಟ ಆ ಥರ ಅಳತೆ ಮಾಡಿಕೊಂಡ್ರೆ ಕರೆಕ್ಟಾಗುತ್ತೆ. ಇದನ್ನೆಲ್ಲ ಒಂದು ಸಲ ಬೆರೆಸ್ಬಿಡೋಣ. ಆಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ಮುಚ್ಚಳ ಮುಚ್ಚಿ ಇದನ್ನು ಒಂದು ಐದು ವಿಷಲ್ ಕೂಗಿಸ್ಕೊಳ್ಬೇಕು. ಬೇಯಬೇಕಲ್ಲ ಗೋಧಿ, ಅದಕ್ಕೋಸ್ಕರ. ಈಗ ಒಂದು ಪಾತ್ರೆಗೆ ಎರಡೂವರೆ ಕಪ್ಪಷ್ಟು ಬೆಲ್ಲ, ಅಂದರೆ ಎರಡೂವರೆ ಪಾವು, ಯಾವುದ್ರಲ್ಲಿ ಗೋಧಿ ಅಳ್ಕೊಂಡಿದ್ವಿ ಅದರಲ್ಲೇ ಎರಡೂವರೆ ಲೋಟ ಬೆಲ್ಲ, ಮತ್ತು ಒಂದು ಅರ್ಧ ಪಾವು ನೀರು, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿಬಿಟ್ಟು ಇದನ್ನು ಕರಗಿಸ್ಕೊಳ್ಳೋಣ. ಈ ಬೆಲ್ಲ ಎಲ್ಲ ಸಂಪೂರ್ಣವಾಗಿ ಕರಗಿದ ಮೇಲೆ ಇದನ್ನು ಪಕ್ಕ ಇಟ್ಕೊಳ್ಳೋಣ. ಈಗ ಕುಕ್ಕರ್ ತೆಗೆದು ನೋಡ್ಕೊಳ್ಳೋಣ, ಎಲ್ಲ ಚೆನ್ನಾಗಿ ಬೆಂದಿದೆಯಾ ಹೇಗೆ ಅಂತ. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿದರೆ ಸರೋಗುತ್ತೆ. ಈಗ ಈ ಕರಗಿದಂಥ ಬೆಲ್ಲನ ಜರಡಿ ಸಹಾಯದಿಂದ ಇದಕ್ಕೆ ಶೋಧಿಸ್ಕೊಂಬಿಡೋಣ. ಶೋಧಿಸ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಬೆಲ್ಲ ಹಾಕಿದ ಮೇಲೆ ಮತ್ತೆ ನೀರು ನೀರಾಗುತ್ತೆ, ಕುದಿಸ್ಕೊಳ್ಬೇಕು, ಆಮೇಲೆ ಗಟ್ಟಿಯಾಗುತ್ತೆ. ಗೋಧಿ ಅಂದ್ರೇ ಸೂರ್ಯದೇವರ ಸಾನ್ನಿಧ್ಯ ಇರುವಂಥದ್ದು ಮತ್ತು ಸೂರ್ಯದೇವರನ್ನು ಪ್ರತಿನಿಧಿಸುವಂಥ ಧಾನ್ಯ. ಅದಕ್ಕೆ ಗೋಧಿನ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಈಗ ಒಂದು ಪ್ಯಾನ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ತುಪ್ಪ ಕಡಿಮೆನೂ ಉಪಯೋಗಿಸ್ಕೊಳ್ಬೋದು. ನಾನು ಹಾಕಿದೆ ಅಂತ ನೀವೂ ಇಷ್ಟೊಂದು ತುಪ್ಪ ಹಾಕಬೇಕು ಹಾಗೆ ಹೇಳೇನಿಲ್ಲ.
ತುಪ್ಪ ಕಾದ್ಮೇಲೆ ಒಂದು ನಾಲ್ಕು ಲವಂಗ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೇ ಗೋಡಂಬಿ ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲ ನೀವು ನಿಮಗೆ ಕಡಿಮೆ ಅಂದರೆ ಕಡಿಮೆ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ದ್ರಾಕ್ಷಿನೂ ಅಷ್ಟೇ ಪ್ರಮಾಣದಲ್ಲಿ ಸೇರಿಸ್ಕೊಂಡಿದ್ದೀನಿ ನಾನು. ಹಾಗೆಯೇ ಹಸಿ ಕೊಬ್ಬರಿ ಉಪಯೋಗಿಸ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಬಿಟ್ಟು. ಇದ್ರ ಬದಲಾಗಿ ಒಣಕೊಬ್ಬರಿ ಸಹ ಹಾಕ್ಕೊಳ್ಬೋದು. ಇದನ್ನೆಲ್ಲ ಸಣ್ಣೂರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ಕೊಬ್ಬರಿನೂ ಅಷ್ಟೇ ತುಪ್ಪ ಎಲ್ಲ ಹೀರ್ಕೊಳ್ಬೇಕು, ದ್ರಾಕ್ಷಿ ಎಲ್ಲ ಗುಂಡು ಗುಂಡಿಗಾಗಬೇಕು. ಆ ಥರ ಮಾಡಿ ಇದನ್ನು ಪಕ್ಕ ಇಟ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದೇ ಒಂದು ಸಣ್ಣ ಚಿಟಿಕೆಯಷ್ಟು ಪಚ್ಚಕರ್ಪೂರ ಸೇರಿಸ್ಬಿಟ್ಟು ಚೆನ್ನಾಗಿ ಬೆರೆಸ್ಕೊಂಬಿಡೋಣ ಇದನ್ನು. ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ ಇದು. ಈಗ ಇದಕ್ಕೆ ಈ ತುಪ್ಪದಲ್ಲಿ ಬಾಡಿಸಿದ್ವಲ್ಲ ಹುರಿದಂಥ ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ ಇದೆಲ್ಲ ಸೇರಿಸ್ಬಿಟ್ಟು ಸ್ಟವ್ ಆಫ್ ಮಾಡಿ ಇದನ್ನು ತಟ್ಟೆ ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಬಿಡೋಣ. ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಇದೆ ಇದು. ಇದು ಅರ್ಧ ಅರ್ಧ ಇನ್ನೂ ಗಟ್ಟಿ ಆಗ್ತಾ ಇರುತ್ತೆ. ಈ ಗೋಧಿ ನುಚ್ಚಿನ ಪಾಯಸ ಆಗುತ್ತಲ್ಲ, ಆ ಥರ ಗಟ್ಟಿ ಆಗ್ತಾನೆ ಇರುತ್ತೆ. ಈಗ ಇದಕ್ಕೆ ಒಂದು ಲೋಟ ಅಂದರೆ ಒಂದು ಐವತ್ತು ಎಮ್ ಎಲ್ ಇರ್ಬೋದು ಕಾದಾರಿದ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಸಲ ಬೆರೆಸ್ಬಿಟ್ರೆ ಈ ಅತ್ಯಂತ ರುಚಿಕರವಾಗಿರುವಂತಹ ಈ ಗೋಧಿ ಪಾಯಸ ತಯಾರಾಯಿತು. ತುಂಬಾ ರುಚಿಯಾಗಿರುತ್ತೆ, ತುಂಬ ಸುಲಭವಾಗಿ ಮಾಡೋವಂಥದ್ದು. ಈ ಒಂದು ಗೋಧಿ ಪಾಯಸದ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.